ಎಲ್ಲರಿಗೂ ನಮಸ್ಕಾರ. JK Jagattu ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತಿನ ಉದ್ಯೋಗ ಮಾಹಿತಿಯನ್ನು ನಾವೀಗ ನೋಡೋಣ. ಇವತ್ತಿನ ಉದ್ಯೋಗ ಮಾಹಿತಿಯಲ್ಲಿ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಒಂದು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳ ನೇಮಕಾತಿಯ ಸಂಪೂರ್ಣ ಮಾಹಿತಿಯನ್ನು ನಾವೀಗ ನೋಡೋಣ. ಇದರಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋದಂದ್ರೆ, ಒಂದನೇದ್ದು ಇದಕ್ಕೆ ಇದರದ್ದು ಸ್ವಲ್ಪ ಡೀಟೇಲ್ಸ್ ಹೇಳ್ಕೊಂತ ಹೋಗೋಣ. ಫಸ್ಟ್, ದೇಶದ ಅತಿ ದೊಡ್ಡ ಬ್ಯಾಂಕುಗಳಲ್ಲಿ ಒಂದಾದ ಬ್ಯಾಂಕ್ ಆಫ್ ಬರೋಡಾ ಇಲ್ಲಿ ಉದ್ಯೋಗಾವಕಾಶ ಇದ್ದು, ದೇಶಾದ್ಯಂತ ಶಾಖೆಯನ್ನು ಹೊಂದಿರುವ ಬ್ಯಾಂಕ್ ಆಫ್ ಬರೋಡಾ ವಿವಿಧ ವಿಭಾಗಗಳಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳುತ್ತಿದ್ದು, ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಎಲ್ಲ ಹುದ್ದೆಗಳಲ್ಲೂ ಮೀಸಲಾತಿ ನಿಗದಿಪಡಿಸಲಾಗಿದ್ದು, ಪದವಿಯಿಂದ ಪಿ ಎಚ್ ಡಿವರೆಗೂ ವಿದ್ಯಾರ್ಹತೆ ಪೂರ್ಣಗೊಳಿಸುವ ಮತ್ತು ದೇಶದ ಎಲ್ಲಿಯಾದರೂ ಸೇವೆ ಸಲ್ಲಿಸಲು ತಯಾರಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಇಲಾಖೆ ಮತ್ತು ಹುದ್ದೆಗಳ ವಿವರ. ಒಂದನೇದ್ದು ಗ್ರಾಮೀಣ ಮತ್ತು ಕೃಷಿ ಬ್ಯಾಂಕಿಂಗ್ ಎರಡು ಸಾವಿರ ಸಾರಿ ಎರಡುನೂರು, ಚಿಲ್ಲರೆ ಹೊಣೆಗಾ ಹೊಣೆಗಾರಿಕೆಗೆ ನಾಲ್ಕುನೂರ ಐವತ್ತು, ಎಮ್ ಎಸ್ ಎಮ್ ಇ ಬ್ಯಾಂಕಿಂಗ್ನಲ್ಲಿ ಮುನ್ನೂರ ನಲವತ್ತೊಂದು, ಇನ್ಫಾರ್ಮೇಷನ್ ಸೆಕ್ಯುರಿಟಿಯಲ್ಲಿ ಒಂಬತ್ತು, ಫೆಸಿಲಿಟಿ ಮ್ಯಾನೇಜ್ಮೆಂಟ್ನಲ್ಲಿ ಇಪ್ಪತ್ತೆರಡು, ಕಾರ್ಪೊರೇಟ್ ಆ್ಯಂಡ್ ಇನ್ಸ್ಟಿಟ್ಯೂಷನಲ್ ಕ್ರೆಡಿಟ್ನಲ್ಲಿ ಮೂವತ್ತು, ಹಣಕಾಸು ಇಲಾಖೆಯಲ್ಲಿ ಹದಿಮೂರು, ಮಾಹಿತಿ ತಂತ್ರಜ್ಞಾನದಲ್ಲಿ ಒಂದೂರ ಎಪ್ಪತ್ತೇಳು, ಎಂಟರ್ಪ್ರೈಸ್ ಡಾಟಾ ಮ್ಯಾನೇಜ್ಮೆಂಟ್ ಆಫೀಸರ್ ಇಪ್ಪತ್ತೈದು. ಈ ಎಲ್ಲ ಇಲಾಖೆಗಳಲ್ಲಿ officer, manager, senior manager, chief manager, head developer, I T engineer, data analysis ಸೇರಿ ಹಲವಾರು ಹುದ್ದೆಗಳ ಭರ್ತಿ ಮಾಡಿಕೊಳ್ಳಲಾಗುತ್ತಿದೆ. ಈಗ ಎರಡನೇದ್ದು ವಿದ್ಯಾರ್ಹತೆ. ವಿದ್ಯಾರ್ಹತೆ ಏನೇನಿರ್ಬೇಕಪ್ಪ ಅಂದ್ರೆ, ಸರ್ಕಾರದಿಂದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಲ್ಲಿ ಬಿ ಇ ಅಥವಾ B Tech, B S C, B C A, M B A, P G D M, M C A, M S C, C A, M E ಅಥವಾ M Tech, P H D ಅಥವಾ ತತ್ಸಮ ವಿದ್ಯಾರ್ಹತೆಯನ್ನು ಪೂರ್ಣಗೊಳಿಸಿರಬೇಕು. ಹುದ್ದೆಗಳಿಗೆ ಅನುಗುಣವಾಗಿ ಸೀನಿಯರ್ ಪೋಸ್ಟಿಗೆ ಹತ್ತು ವರ್ಷ, ಜೂನಿಯರ್ ಹುದ್ದೆಗೆ ಮೂರರಿಂದ ಒಂದು ವರ್ಷ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ವೃತ್ತಿ ಅನುಭವ ಕೇಳಲಾಗುತ್ತದೆ. ಇನ್ನು ಮೂರನೇದ್ದು ವೇತನ ಶ್ರೇಣಿ ಸ್ಕೇಲ್. ಸ್ಕೇಲ್ ಒನ್ ಹುದ್ದೆಗಳಿಗೆ ನಲವತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿಯಿಂದ ಹಿಡಿದು ಎಂಬತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಸ್ಕೇಲ್ ಟು ಹುದ್ದೆಗೆ ಅರವತ್ತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತರಿಂದ ತೊಂಬತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿಗಳವರೆಗೆ. ಸ್ಕೇಲ್ ತ್ರೀ ಹುದ್ದೆಗಳಿಗೆ ಎಂಬತ್ತೈದು ಸಾವಿರದಿಂದ ಒಂದು ಲಕ್ಷದ ರೂಪಾಯಿವರೆಗೂ ಇರುತ್ತದೆ. ಸ್ಕೇಲ್ ಫೋರ್ನಲ್ಲಿ ಸ್ಕೇಲ್ ಫೋರ್ ನಾಲ್ಕರಲ್ಲಿ ಒಂದು ಲಕ್ಷದಿಂದ ಹಿಡಿದು ಒಂದು ಇಪ್ಪ ಒನ್ ಪಾಯಿಂಟ್ ಇಪ್ಪತ್ತು ಲಕ್ಷದವರೆಗೆ. ಸ್ಕೇಲ್ ಫೈವ್ನಲ್ಲಿ ಹುದ್ದೆಗೆ ಒಂದು ಇಪ್ಪತ್ತರಿಂದ ಹಿಡಿದು ಒಂದು ಮೂವತ್ತೈದು ಲಕ್ಷ ವೇತನ ಶ್ರೇಣಿಯನ್ನು ನಿಗದಿಪಡಿಸಲಾಗಿದೆ. ಅರ್ಜಿ ಸಲ್ಲಿಕೆಯ ವಿಧಾನ ಹೆಂಗಿರ್ತದಪ್ಪ ಅಂದ್ರೆ, ಆಸಕ್ತ ಅಭ್ಯರ್ಥಿಗಳು ಬ್ಯಾಂಕ್ ಆಫ್ ಬರೋಡಾ ಡಾಟ್ ಇನ್ಗೆ ಭೇಟಿ ನೀಡುವ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಒಂದು ಅಭ್ಯರ್ಥಿ ಒಂದು ಹುದ್ದೆಗೆ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಎಸ್ ಸಿ, ಎಸ್ ಟಿ, ಅಂಗವಿಕಲ ಮತ್ತು ಮಹಿಳಾ ಅಭ್ಯರ್ಥಿಗಳು ನೂರು ರೂಪಾಯಿ, ಸಾಮಾನ್ಯ ಒ ಬಿ ಸಿ ಅಭ್ಯರ್ಥಿಗಳು ಆರುನೂರು ರೂಪಾಯಿ ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಜನವರಿ ಹದಿನೈದರೊಳಗೆ ಪಾವತಿಸಬೇಕು. ಇನ್ನು ನೆಕ್ಸ್ಟ್ ವಯೋಮಿತಿ. ಹುದ್ದೆಗೆ ಅನುಗುಣವಾಗಿ ಅಭ್ಯರ್ಥಿಗಳ ವಯೋಮಿತಿಯನ್ನು ನಿಗದಿಪಡಿಸಲಾಗಿದ್ದು, ಕನಿಷ್ಠ ಇಪ್ಪತ್ತೆರಡು ವರ್ಷದಿಂದ ಗರಿಷ್ಠ ನಲವತ್ತೈದು ವರ್ಷದೊಳಗಿರಬೇಕು. ಎಸ್ ಸಿ, ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಇತರ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತರಿಂದ ಹದಿನೈದು ವಯೋಸಡಿಲಿಕೆ ಇರುತ್ತದೆ. ಇನ್ನು ಆಯ್ಕೆ ಪ್ರಕ್ರಿಯೆ ಹೆಂಗಪ್ಪ ಅಂದ್ರೆ, ಆನ್ಲೈನ್ ಪರೀಕ್ಷೆ ಇದ್ದು, ಪರೀಕ್ಷೆ ಅಥವಾ ಆಯ್ಕೆ ಪ್ರಕ್ರಿಯೆಗೆ ಸೂಕ್ತವಾದ ಯಾವುದೇ ಪರೀಕ್ಷೆಯನ್ನು ನಡೆಸಬಹುದಾಗಿದೆ. ಇದರಲ್ಲಿ ಅರ್ಹತೆ ಪಡೆದವರಿಗೆ ಗುಂಪು ಚರ್ಚೆ, ಸಂದರ್ಶನ ನಡೆಯುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಆನ್ಲೈನ್ ಪರೀಕ್ಷೆಯನ್ನು ರೀಸನಿಂಗ್ ಇಪ್ಪತ್ತೈದು ಅಂಕ, ಇಂಗ್ಲಿಷ್ ಭಾಷೆ ಇಪ್ಪತ್ತೈದು ಅಂಕ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇಪ್ಪತ್ತೈದು ಅಂಕ, ಪ್ರೊಫೆಷನಲ್ ನಾಲೆಜ್ ಒಂದೂರ ಐವತ್ತು ಅಂಕ, ಒಟ್ಟು ಎರಡು ನೂರ ಇಪ್ಪತ್ತೈದು ಅಂಕಕ್ಕೆ ಒಂದುನೂರ ಐವತ್ತು ನಿಮಿಷದಲ್ಲಿ ನಡೆಸಲಾಗುತ್ತದೆ. ಪರೀಕ್ಷಾ ಕೇಂದ್ರ ಬೆಂಗಳೂರಿನಲ್ಲಿದೆ. ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಒಂದು ವರ್ಷ ಪ್ರೊಬೇಷನರಿ ಅವಧಿ ಇರುತ್ತದೆ. ಇನ್ನು ಕೊನೆಯದಾಗಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿನೇಳು ಒಂದು ಎರಡು ಸಾವಿರ ಇಪ್ಪತ್ತೈದು ಕೊನೆಯ ದಿನಾಂಕವಾಗಿದೆ. ಅಂದರೆ ಜನವರಿ ಹದಿನೇಳನೇ ತಾರೀಕು ಕಡೆಯ ದಿನವಾಗಿದೆ. ಈಗ ಮತ್ತು ವೆಬ್ಸೈಟ್ ವಿಳಾಸ ಯಾವುದಪ್ಪ ಅಂದ್ರೆ H T T P S dot bar T I A Y A R L L E dot com dot four W K five A X M eight. ಇಲ್ಲಿ ನೀವು ಲಾಗಿನ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಇವತ್ತಿನ ಉದ್ಯೋಗ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಉದ್ಯೋಗ ಮಾಹಿತಿಯೊಂದಿಗೆ ಬರೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.